ಕರಾವಳಿ ಜಿಲ್ಲೆಗಳಲ್ಲಿ ಜನರು ಹೋಳಿ ಹಬ್ಬವನ್ನು ಡಿಫರೆಂಟಾಗಿ ಆಚರಿಸುತ್ತಾರೆ. ಮರಾಠಿ ಮತ್ತು ಕುಡುಬಿ ಜನಾಂಗದವರು ಆಚರಿಸುವ ಜನಪದ ಹೋಳಿ ಕರುನಾಡಿನ ಸಂಸ್ಕೃತಿಯ ಪ್ರತೀಕವಾಗಿದೆ. ಬಣ್ಣವನ್ನೇ ಬಳಸದಿದ್ದರೂ ಅತ್ಯಂತ ಕಲರ್ಫುಲ್ ಆಗಿ ಆಚರಿಸುವ ಹೋಳಿ ಹೇಳಿ ಮಾಡಿಸಿದಂತಿದೆ. ಕಣ್ಣಿಗೆ ಮುದ ನೀಡುವ ಬಣ್ಣ ಬಣ್ಣದ ವಸ್ತ್ರಾಲಂಕಾರ, ಗುಂಟೆ ಎಂಬ ಚರ್ಮವಾದ್ಯದ ಛೇಂಕಾರ. ಹೋಳಿ ಬಂತೆಂದರೆ ಕರಾವಳಿಯ ಹಳ್ಳಿ ಮನೆಗಳಲ್ಲಿ ಬಣ್ಣದ ಲೋಕವೇ ತೆರೆದುಕೊಳ್ಳುತ್ತೆ. ಆದರೆ ಅದು ಎರಚುವ ಬಣ್ಣವಲ್ಲ, ಬದಲಿಗೆ ವರ್ಣಮಯ ವೇಷಭೂಷಣಗಳ ಸೊಬಗಿನ ಚಿತ್ತಾರ. ಮೂರ್ನಾಲ್ಕು ಶತಮಾನಗಳ ಹಿಂದೆ ಗೋವಾ ಮತ್ತು ಮಹಾರಾಷ್ಟ್ರದ ಕಡೆಯಿಂದ ವಲಸೆ ಬಂದ ಮರಾಠಿ ಜನಾಂಗದವರಿಗೆ ಹೋಳಿ ಅತಿ ದೊಡ್ಡ ಹಬ್ಬ. ಹೋಳಿ ಹಬ್ಬದ ಸಂದರ್ಭದಲ್ಲಿ ಕುಣಿಯುತ್ತಾ ನಲಿಯುತ್ತಾ ಊರೆಲ್ಲ ಸುತ್ತೋದು ಈ ಜನಾಂಗದ ವಿಶಿಷ್ಟ ಸಂಪ್ರದಾಯ. ಶತಮಾನಗಳು ಉರುಳಿದರೂ ತಮ್ಮ ಮೂಲ ಆಚರಣೆಗೆ ಧಕ್ಕೆಯಾಗದಂತೆ ಈ ಮಂದಿ ನಡೆದುಕೊಳ್ಳುತ್ತಾರೆ.
ನಾವು ಕೋಡಿ ಸುವರ್ಣ ನದಿಯ ಪಕ್ಕದಲ್ಲಿ ಕೋಡಿ ಮರಾಠಿ ಸಮಾಜ ಮಂದಿರ ಟ್ರಸ್ಟ್ ಎಂಬ ಸಂಸ್ಥೆಯನ್ನು ಕಟ್ಟಿಕೊಂಡು ಸುಮಾರು ಈ ಕೂಡುಕಟ್ಟಿನಲ್ಲಿ 42 ಮನೆಗಳಿವೆ. 42 ಮನೆಗಳೆಂದರೆ 42 ಜನ ಸದಸ್ಯರು ಕಡ್ಡಾಯವಾಗಿ ಈ ಕಾರ್ಯಕ್ರಮದಲ್ಲಿ, ಈ ಹೋಳಿ ಹಬ್ಬದಲ್ಲಿ ಭಾಗವಹಿಸಬೇಕು. ಹಾಗೆ ಇವತ್ತು ಮೊನ್ನೆ ಏಕಾದಶಿಯ ದಿವಸ ನಾವು ಎಲ್ಲರೂ 42 ಮನೆಯವರು ಒಟ್ಟುಗೂಡಿಕೊಂಡು ಸಾಯಂಕಾಲದ ಹೊತ್ತಿಗೆ ನಮ್ಮ ತುಳಜಾಭವಾನಿ ದೇವಿಯ ಸನ್ನಿಧಿಯಲ್ಲಿ ಕಾಯಿಯನ್ನು ಏರಿಸುವಂತಹ ನಮ್ಮದು ಕಾರ್ಯಕ್ರಮ. ಕಾಯಿಯನ್ನು ಏರಿಸಿದ ನಂತರ ಎಲ್ಲರೂ ಒಟ್ಟಾಗಿ ಆ ಊರಿನಲ್ಲಿ ಕುಣಿದು ಆ ವಠಾರದಲ್ಲಿ, ಅಂದರೆ ಆ ಕೂಡುಗಟ್ಟಿನ ಇದರಲ್ಲಿ ಅಂಗಣದಲ್ಲಿ ಕುಣಿದು ನಾವು ದೇವಸ್ಥಾನಕ್ಕೆ ಹೋಗಿ, ಹೆರ್ಗ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹಣ್ಣು ಕಾಯನ್ನು ಮಾಡಿಕೊಂಡು ನಾವು ಪುನಃ ಮರಳಿ ಬಂದು ಅಲ್ಲಿ ಊಟ ಗೀಟ ಎಲ್ಲ ಮಾಡಿಕೊಂಡು ಮನೆಗೆ ತೆರಳುತ್ತೇವೆ. ತದನಂತರ ಮರುದಿವಸ ಅಂದರೆ ಇವತ್ತು ನಾವು ಪ್ರಥಮವಾಗಿ ಒಂದು ಮನೆಯನ್ನು ನೇಮಕ ಮಾಡಿಕೊಂಡು ಆ ಮನೆಯಲ್ಲಿ ಹೊರಟು ಆಸುಪಾಸಿನ ಮನೆಗಳನ್ನೆಲ್ಲ ಸಂದರ್ಶಿಸಿ ಅಲ್ಲಿ ಕೊಟ್ಟಂತಹ ದುಡ್ಡು, ಕಾಯಿ, ತೆಂಗಿನಕಾಯಿಯನ್ನೆಲ್ಲ ಒಟ್ಟು ಮಾಡಿಕೊಂಡು ಹೀಗೆ ನಿರಂತರವಾಗಿ 5 ದಿನ ನಾವು ಕುಣಿತೇವೆ. ಕುಣಿಯುವಾಗ ನಾವು ಯಾರೇ ಆಗಲಿ ಕಾಲಿಗೆ ಚಪ್ಪಲ ಹಾಕಿಕೊಂಡು ಹೋಗದೆ ದೇವತಾ ಭಾವನೆಯಲ್ಲಿ ಶ್ರದ್ಧಾಭಕ್ತಿಯಿಂದ ನಾವು ಇದು ಮಾಡ್ತೇವೆ. ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಯಾರು ಕೂಡ ಮಧುಮಾಂಸವನ್ನು ಕೂಡ ಸೇವಿಸುವುದಿಲ್ಲ, ಯಾರ ಮನೆಯಲ್ಲೂ ಕೂಡ ಮಧುಮಾಂಸವನ್ನು ಬಳಕೆ ಮಾಡುವುದಿಲ್ಲ. ಹಾಗೆ 5ನೇ ದಿನ ಹುಣ್ಣಿಮೆ, ಹುಣ್ಣಿಮೆಯ ದಿನ ಬೆಳಿಗ್ಗೆ ಎಲ್ಲ ಹತ್ತರ ಕಟ್ಟೆಯ ಮನೆಗಳನ್ನೆಲ್ಲ ಕುಣಿದು ನಂತರ ನಾವು ಕೂಡುಗಟ್ಟಿನ ಗಾಂವ್ಕರರ ಮನೆಯಲ್ಲಿ ಸೇರ್ತೇವೆ. ಆ ಏರಿಸಿದಂತಹ ಕಾಯಿಯನ್ನು ಪುನಃ ಕೆಳಗಿಳಿಸಿ ದೇವರಿಗೆ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಕಾಯಿಯನ್ನು ಕೆಳಗಿಳಿಸ್ತೇವೆ. ಕೆಳಗಿಳಿಸಿದ ನಂತರ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ. ಆದರೆ ಪ್ರತಿ ವರ್ಷ ನಮ್ಮಲ್ಲಿ ಅದು ಕಾಯಿ ಏರಿಸುವ ದಿನ, ಕಾಯಿ ಇಳಿಸುವ ದಿನ ಸಂದರ್ಶನ ಅಂತ ಇತ್ತು. ಆದರೆ ಈ ವರ್ಷ ಆ ಸಂದರ್ಶನ ಮಾಡುವವರಿಗೆ ಸೂತಿಗೆ ಬಂದು, ಅಮೆ ಸೂತಿಗೆ ಬಂದು ಅದು ನಿಂತು ಹೋಗಿದೆ. ಹಾಗಾಗಿ ಈ ವರ್ಷ ಅದನ್ನು ಆಚರಣೆ ಮಾಡದೆ ನಾವು ದೇವಿ ಹತ್ರ ಕೈ ಮುಗಿದು ನಾವು ಸಂದರ್ಶನ ಮಾಡದೆ ನಾವು ಈ ಸರಿ ಮಾಡ್ತಾ ಇದ್ದೇವೆ. ದೇವರು ನಮಗೆ ಕ್ಷಮೆಯನ್ನು ಕೊಡಬೇಕಂತ ಹೇಳಿ ನಾವು ನಾಡ್ದು ಹುಣ್ಣಿಮೆಯ ದಿವಸ ಕಾಯಿಯನ್ನು ಏರಿಸಿದಂತಹ ಕಾಯಿಯನ್ನು ಇಳಿಸ್ತೇವೆ. ಇಳಿಸಿದ ನಂತರ ನಾವು ಎಲ್ಲರೂ ಹೋಗಿ ಕಾರ್ಯಕ್ರಮ ಮುಗಿದ ಮೇಲೆ ಸುವರ್ಣ ನದಿಗೆ ಹೋಗಿ ಶ್ರದ್ಧಾಭಕ್ತಿಯಿಂದ ಸ್ನಾನವನ್ನು ಮಾಡ್ತೇವೆ. ಸ್ನಾನ ಮಾಡಿದ ನಂತರ ಮಾಡಿ ಮುಂದೆ ಬರುವಾಗ ಇಲ್ಲಿ ಬೆಂಕಿ ಹಾಕಿ ಕಾಮದಹನವನ್ನು ಮಾಡ್ತೇನೆ. ಹೋಳಿಯ ಕಾಮದಹನ ಮಾಡಿದ ನಂತರ ಆ ಗಾಂವ್ಕರ ಮನೆಯಲ್ಲಿ ಪ್ರತಿಯೊಬ್ಬರು ಹಬ್ಬದ ಊಟವನ್ನು ಸಿಹಿ ಭೋಜನವನ್ನು ಮಾಡ್ತೇವೆ. ಭೋಜನವನ್ನು ಮಾಡಿದ ಮೇಲೆ ಅವರವರ ಮನೆಗೆ ತೆರಳುತ್ತೇವೆ. ಹೀಗೆ 5 ದಿನದ ಕಾರ್ಯಕ್ರಮ ನಾವು ತುಂಬ ಶ್ರದ್ಧಾ ಭಕ್ತಿಯಿಂದ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಹಾಗೆ ಕೂಡ ನಮ್ಮ ಉಡುಪಿಯಲ್ಲಿ ಸುಮಾರು 150-180 ಕೂಡುಗಟ್ಟು ಇದೆ. ಪ್ರತಿಯೊಬ್ಬರು ಆಚರಣೆ ಬೇರೆ ಬೇರೆ ಇರ್ಬೋದು, ಆದರೆ ಕ್ರಮ ಬೇರೆ ಬೇರೆ ಹೌದು, ಆಚರಣೆ ಒಂದೇ ಒಂದೇ. ಈಗ ನಮ್ಮ ಇಲ್ಲಿದ್ದ ಕ್ರಮ ಇನ್ನೊಂದು ಕಡೆಯಲ್ಲಿಲ್ಲ, ಇನ್ನೊಂದು ಕ್ರಮದಲ್ಲೇ ಹೋಳಿ ಹೋಳಿಯೇ. ಪ್ರತಿಯೊಬ್ಬರು ಕೂಡ ಶ್ರದ್ಧಾಭಕ್ತಿಯಿಂದ ಉಡುಗೆ ತೊಡುಗೆಗಳನ್ನು ಕೊಟ್ಟು ನಾವು ದೇವಿಯ ತುಳಜಾಭವಾನಿಯ ಈ ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತೇವೆ.
ತುಳಜಾ ಭವಾನಿ ಈ ಸಮುದಾಯದ ಆರಾಧ್ಯ ದೇವತೆಯಾಗಿದ್ದು, ಆಕೆಗೆ ಪೂಜೆ ಸಲ್ಲಿಸಿದ ಬಳಿಕ ಕೂಡು ಕುಟುಂಬದ ಯಜಮಾನರೊಂದಿಗೆ ತಂಡ ಕಟ್ಟಿಕೊಂಡು ಇವರು ಮನೆ ಮನೆ ಸುತ್ತುತ್ತಾರೆ. ಏಕಾದಶಿಯಿಂದ 5 ದಿನ ಈ ಜನಪದ ಮೇಳ ಸಂಚಾರಕ್ಕೆ ಹೊರಡುತ್ತದೆ. ಮನೆಯಂಗಳದಲ್ಲಿ ಕುಣಿಯುವ ಇವರ ನೃತ್ಯ ಆಕರ್ಷಕವಾಗಿರುತ್ತದೆ. ಗುಂಟೆಯ ನಾದಕ್ಕೆ ಹಿರಿಯರು ಕಿರಿಯರೆಂಬ ಭೇದವಿಲ್ಲದೆ ಬಗೆ ಬಗೆಯಾಗಿ ಹೆಜ್ಜೆ ಹಾಕುತ್ತಾರೆ, ಕೋಲಾಟವಾಡುತ್ತಾರೆ. ಇನ್ನು ಕುಡುಬಿ ಜನಾಂಗದವರು ತಲೆಯಲ್ಲಿ ಗರಿಗಳನ್ನು ಧರಿಸಿ ಕುಣಿಯೋದು ಇನ್ನೊಂದು ವಿಶೇಷವಾಗಿದೆ.
ಬಹುಶಃ ತುಳಜಾ ದೇವಿಯನ್ನು ನಂಬಿಕೊಂಡು ಬಂದ ದೇವಿಯ ಆರಾಧನೆ ಈ ಭಾಗದಲ್ಲಿ ಮಣಿಪಾಲ ಮಾಯಾನಗರಿಯಲ್ಲಿ ಕೂಡ ಚಾಚು ಚಪ್ಪದೆ ಅವರು ಶ್ರೀದೇವಿಯ ಆರಾಧನೆ ಮಾಡ್ತಾ ಇದ್ದಾರೆ ಮರಾಠ ಸಮಾಜದವರು. ಬಹುಶಃ ಹೋಳಿಯ 5 ದಿನ ಆಚರಣೆ ಮುನ್ನವಾಗಿ ಅವರು ಎಲ್ಲ ವೇಷಭೂಷಣಗಳಿಂದ, ಅಂದರೆ ಚಪ್ಪಲ್ ಕೂಡ ಧರಿಸದೆ ಈ ಸುಡು ಬಿಸಿಲಿನಲ್ಲಿ ಮನೆ ಮನೆಗೆ, ಸಮಾಜ ಬಾಂಧವರ ಮನೆ ಮನೆಗೆ ಹೋಗಿ ಆ ದೇವಿಯ ಆರಾಧನೆ ಮಾಡುತ್ತಾ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಬಹುಶಃ ಇಂತಹ ಆಚರಣೆ ಬಣ್ಣಗಳಿಂದ ನಾವು ಕೂಡಿರ್ತದೆ. ಎಲ್ಲ ಹೋಳಿ ಅಂದ ಕೂಡಲೇ ಬಣ್ಣದ ನೆನಪಾಗ್ತದೆ. ಇಲ್ಲಿ ಇವರು ಬಣ್ಣ ಬಳಸದೆ ನಿಜವಾಗಿ ದೇವರ ಆರಾಧನೆಯನ್ನು ಅವರು ಮಾಡ್ತಾ ಇದ್ದಾರೆ. ಈ ಸಮಾಜ ನಿರಂತರ 3-4 ತಲೆಮಾರಿನಿಂದಲೇ ಈ ಭಾಗದಲ್ಲಿ ಮಣಿಪಾಲ ಇರ್ಬೋದು, ಸರಳಬೆಟ್ಟು ಇರ್ಬೋದು, ಪರ್ಕಳ ಇರ್ಬೋದು, ಆತ್ರಾಡಿ ಇರ್ಬೋದು, ಬ್ರಹ್ಮಾವರ ಇರ್ಬೋದು, ಕುಂದಾಪುರ ಭಾಗದಲ್ಲಿ ಮರಾಠ ಸಮಾಜ ಇರ್ಬೋದು, ಕುಡುಬಿ ಜನಾಂಗ ಇರ್ಬೋದು, ಕಾರ್ವಿ ಜನಾಂಗದವರು ಇರ್ಬೋದು. ಬಹುಶಃ ವಿಭಿನ್ನವಾಗಿ ದೇವಿಯನ್ನು ಆರಾಧಿಸುವ ಮೂಲಕ ಈ ಪರ್ವಕಾಲದಲ್ಲಿ ಅವರು ಮನೆ ಮನೆಗೆ ತಿರುಗಿ, ಅಂದರೆ ಅವರ ಸಮಾಜ ಬಾಂಧವರ ಮನೆ ಮನೆಗೆ ತಿರುಗಿ ದೇವಿ ಆರಾಧನೆಯ ಸ್ಮೃತಿ ಮಾಡುತ್ತಾ ಇಂತಹ ಆಚರಣೆ ನಮ್ಮಲ್ಲಿ ಕಾಣಸಿಗುವುದು ಭಾಳ ಅಪರೂಪ. ಕೃಷಿಯನ್ನೇ ನಂಬಿರುವ ಮರಾಠ ಸಮಾಜದವರು ಇವತ್ತು ಕೂಡ ಇಂತಹ ಒಂದು ಆಚರಣೆಯನ್ನು ಮಾಡ್ತಾ ಇರೋದು ಈ ಹೋಳಿ ಸಂದರ್ಭದಲ್ಲಿ ನಿಜಕ್ಕೂ ಮೆಚ್ಚಬೇಕು. ಯಾಕಂದರೆ ಪರಿಸರದ ಮೇಲೆ ನಾವು ಬಣ್ಣಗಳನ್ನು ಹಾಕಿ ಹಾನಿ ಮಾಡ್ತಾ ಇದ್ದೇವೆ. ಇಲ್ಲಿ ಯಾವುದೇ ಬಣ್ಣ ರಹಿತವಾಗಿ ಇಲ್ಲಿ ಆಚರಣೆಗೆ ನಿಜವಾಗಿ ಶ್ಲಾಘನೀಯ ಅಂತ ಹೇಳ್ಬೋದು.
ಇವರು ಬಂದು ಕುಣಿದು ಹೋದರೆ ಆ ಮನೆಗೆ ಶುಭವಾಗುತ್ತೆ ಅನ್ನೋ ನಂಬಿಕೆ ಇರೋದ್ರಿಂದ ಇವರನ್ನು ವಿಶೇಷ ಆದರದಿಂದ ಕಾಣಲಾಗುತ್ತದೆ. ಇವರು ಕುಣಿದು ಹೋದ ಮನೆಯಲ್ಲಿ ಫಲ ನೀಡದ ತೆಂಗಿನ ಮರವಿದ್ದರೆ ಅದು ಫಲ ನೀಡುತ್ತೆ ಅನ್ನೋದು ನಂಬಿಕೆ. ಮನೆ ಮಕ್ಕಳಿಗೆ ರೋಗಬಾಧೆ ಇದ್ದರೆ ಈ ವೇಷಧಾರಿಗಳ ಕೈಯಲ್ಲಿ ಕೊಟ್ಟು ಕುಣಿಸಿದರೆ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದು ಜನರ ವಿಶ್ವಾಸವಾಗಿದೆ. ಆಧುನಿಕ ಜೀವನ ಪದ್ಧತಿಯಲ್ಲೂ ಮೂಲ ಆಚರಣೆಯನ್ನು ಉಳಿಸಿಕೊಂಡಿರುವ ಮರಾಠರು ನಿಜಕ್ಕೂ ಸಂಸ್ಕೃತಿ ಪ್ರಿಯರು. ಈ ಆಚರಣೆಯಲ್ಲಿ ಭಾಗವಹಿಸೋದು ತಪ್ಪಿದರೆ ದಂಡವನ್ನು ವಿಧಿಸಲಾಗುತ್ತದೆ. ಇಷ್ಟೊಂದು ಕಟ್ಟುನಿಟ್ಟು ಇರೋದ್ರಿಂದಲೇ ಈ ಅಪೂರ್ವ ಪರಂಪರೆ ಶತಮಾನಗಳಿಂದ ಉಳಿದು ಬಂದಿದೆ.